ಏನಾಯ್ತು?
ಏನಾಯ್ತಿಲ್ಲ, ನಾವು ಸೋನೂರ್ಲಿಂದ ಬಂದೇವಿ. ಅದು ಸಂತಿಗೆ ಹೋಗ್ತಿದ್ರು ಎಲ್ಲರೂ.
ಭಾಳ ಮಂದಿ ಹೋಗಿದ್ರಲ್ರಿ?
ಅಲ್ಲ, ಅದ 25 25 ಜನ ಹೋಗ್ತಾರೆ. ಬೇರೆ ಬೇರೆ ಹಣ್ಣು, ಸಂಪ್ಲ ಮತ್ತು ತರಕಾರಿ, ನಿಂಬೆಹಣ್ಣು ಎಲ್ಲ ಸಂತೆ ಮಾಡ್ತಾರೆ ಜನ. ನಾವು ಎಲ್ಲರೂ ಊರಿಗೆ ಹೋಗ್ತಿದ್ವು. ಊರ್ಲಿಂದ ಗಾಡಿ ಸವಣೂರ್ದು ಪ್ರತಿ ವಾರ ಹೋಗ್ತಿದ್ವಿ, ಏನಾಗಿತ್ತಿದ್ದಿಲ್ಲ. ಈ ವಾರ ಹಿಂಗೆ ಈ ಸಂಧಿ ಈ ವಾರ ಹೋಗೋ ಮುಂದೆ ಇದಾತ. ಏನಾಗೈತಿ ನಮಗೂ ಗೊತ್ತಿಲ್ಲ. ನಾವು ಸವಣೂರ್ಲಿ ಬಂದೆ, ಪೇಷಂಟೇ ನಮ್ದು ಇಲ್ಲೇ ಇದೆ. ಅದಕ್ಕೆ ನಾವು ನೋಡಕ್ಕೆ ಬಂದೆ. ನಮ್ದು ಈ ಹುಡುಗರು ಇದ್ದಿಲ್ಲ ನಮ್ದು.
ಈಗ ಎಷ್ಟು ಮಂದಿ ಡೆತ್ ಆಗ್ಯಾರ?
ಎಷ್ಟು ಡೆತ್ ಮಂದಿ ಏನೋ ನಮ್ಗೆ ಗೊತ್ತಿಲ್ಲ.
ಈಗ 10 ಮಂದಿ ಡೆತ್ ಆಗ್ಯಾವ ಸರ್.
ಏನು ಡೆತ್ ಆಗಿದ್ದು ನಮ್ದು ಏನು ಗೊತ್ತಿಲ್ಲ ಸರ್. ನಾನು ಜಾಸ್ತಿ ನಮಗೆ ಏನು ಇದಿಲ್ಲ ಅದು.
ಏನು ವ್ಯಾಪಾರ ಮಾಡ್ತಿದ್ರಿ ನೀವು?
ನಮ್ಮ ಹುಡುಗರು ಹಣ್ಣು ವ್ಯಾಪಾರ ಮಾಡ್ತಿದ್ರೆ. ಅದರಲ್ಲಿ ಭಾಳ ಜನ, ಭಾಳ ಮಂದಿ ಹೋಗ್ತಾರೆ ಸರ್. ಒಬ್ರು ತರಕಾರಿ ಮಾಡ್ತಾರೆ.
ಎಲ್ಲ ಒಂದೇ ಏರಿಯಾದಾರ?
ಎಲ್ಲ ಬೇರೆ ಬೇರೆ ಏರಿಯಾ, ಸವಣೂರು ಮಂದಿ ಹಳ್ಳಿ ಇದು ಒಂದು ಏರಿಯಾದ ಲಾಶಾಘಟ್ಟ, ಕಮಾಲ್ ಬಂಗಡಿ, ಜುಮ್ಮಾ ಬಜಾರ ಮತ್ತು ಪಲಾಟ ಎಲ್ಲ ಹಳ್ಳಿ ಎಲ್ಲ ಬಾಜು ಆಗಬಾರ್ದಿತ್ತು ಸರ್.
ಹಾಂ ಹಾಂ ಈ ಥರ ಆಗ್ಬಾರ್ದಿತ್ತಲ್ರಿ.
ಭಾಳ ಭಾಳ ಈಗ ಏನು ಮಾಡ್ತಾರೆ ಸರ್?
ಒಬ್ಬೊಬ್ಬರ ಮಕ್ಕಳು ಇರ್ತಾರ, ದುಡ್ಕೊಂಡು ತಿನ್ನೋರು ಇರ್ತಾರ.
ನಮ್ಮದು ನಮ್ಮದು ಒಬ್ಬ ಹುಡುಗ ಸತ್ತಲ್ಲ ನೋಡಿದ್ದು 2 ತಿಂಗಳಿಂದ ಇದು ಲಗ್ನ ಆಗಿ.
ಹೌದು ಸರ್, ಹೌದು. 2 ದಿನ ಆಯ್ತು ಲಗ್ನ, 2 ತಿಂಗಳ ಲಗ್ನ ಆಗಿ.
ನಿಮ್ಮ ಹುಡುಗನ?
ಹಾಂ, ನಾವು ಪ್ರತಿ ವಾರ ಹೋಗ್ತೀವಿ ಸಂತಿಗೆ.
ನಮ್ಮ ತಂಗಿ ಮಗ ರೀ ಡೆತ್ ಆಗ್ಯಾನ.
ಹೆಸರು ಅವ್ರದ್ದು?
ಯಾರು?
ಅವ್ರ ಡೆತ್ ಆದವ್ರದ್ದು?
ಅಸ್ಲಂ ಬೆಣ್ಣಿ ಸರ್.
ಅಸ್ಲಂ ಬೆಣ್ಣೆ ಅಂತ. ಭಾಳ ತೊಂದರೆ ಸರ್ ಪಾಪ ಅವರು.
ನಿಮ್ಮ ಹೆಸರು?
ಆಗ್ಬೇಕಿತ್ತಿಲ್ಲ ಅದ ಭಾಳ.
ಆಗ್ಬಾರ್ದಾಗಿತ್ತಂತ ಬಂದು. ನಿಮ್ಮ ಹೆಸರು?
ದಾದಾಪೀರ್ ಅಂತ.
ಏನಾಯ್ತು?
ಏನಾಯ್ತಿಲ್ಲ, ನಾವು ಸೋನೂರ್ಲಿಂದ ಬಂದೇವಿ. ಅದು ಸಂತಿಗೆ ಹೋಗ್ತಿದ್ರು ಎಲ್ಲರೂ.
ಭಾಳ ಮಂದಿ ಹೋಗಿದ್ರಲ್ರಿ?
ಅಲ್ಲ, ಅದ 25 25 ಜನ ಹೋಗ್ತಾರೆ. ಬೇರೆ ಬೇರೆ ಹಣ್ಣು, ಸಂಪ್ಲ ಮತ್ತು ತರಕಾರಿ, ನಿಂಬೆಹಣ್ಣು ಎಲ್ಲ ಸಂತೆ ಮಾಡ್ತಾರೆ ಜನ. ನಾವು ಎಲ್ಲರೂ ಊರಿಗೆ ಹೋಗ್ತಿದ್ವು. ಊರ್ಲಿಂದ ಗಾಡಿ ಸವಣೂರ್ದು ಪ್ರತಿ ವಾರ ಹೋಗ್ತಿದ್ವಿ, ಏನಾಗಿತ್ತಿದ್ದಿಲ್ಲ. ಈ ವಾರ ಹಿಂಗೆ ಈ ಸಂಧಿ ಈ ವಾರ ಹೋಗೋ ಮುಂದೆ ಇದಾತ. ಏನಾಗೈತಿ ನಮಗೂ ಗೊತ್ತಿಲ್ಲ. ನಾವು ಸವಣೂರ್ಲಿ ಬಂದೆ, ಪೇಷಂಟೇ ನಮ್ದು ಇಲ್ಲೇ ಇದೆ. ಅದಕ್ಕೆ ನಾವು ನೋಡಕ್ಕೆ ಬಂದೆ. ನಮ್ದು ಈ ಹುಡುಗರು ಇದ್ದಿಲ್ಲ ನಮ್ದು.
ನಾವು
ಈಗ ಎಷ್ಟು ಮಂದಿ ಡೆತ್ ಆಗ್ಯಾರ?
ಎಷ್ಟು ಡೆತ್ ಮಂದಿ ಏನೋ ನಮ್ಗೆ ಗೊತ್ತಿಲ್ಲ.
ಈಗ 10 ಮಂದಿ ಡೆತ್ ಆಗ್ಯಾವ ಸರ್.
ಏನು ಡೆತ್ ಆಗಿದ್ದು ನಮ್ದು ಏನು ಗೊತ್ತಿಲ್ಲ ಸರ್. ನಾನು ಜಾಸ್ತಿ ನಮಗೆ ಏನು ಇದಿಲ್ಲ ಅದು.
ಏನು ವ್ಯಾಪಾರ ಮಾಡ್ತಿದ್ರಿ ನೀವು?
ನಮ್ಮ ಹುಡುಗರು ಹಣ್ಣು ವ್ಯಾಪಾರ ಮಾಡ್ತಿದ್ರೆ. ಅದರಲ್ಲಿ ಭಾಳ ಜನ, ಭಾಳ ಮಂದಿ ಹೋಗ್ತಾರೆ ಸರ್. ಒಬ್ರು ತರಕಾರಿ ಮಾಡ್ತಾರೆ.
ಎಲ್ಲ ಒಂದೇ ಏರಿಯಾದಾರ?
ಎಲ್ಲ ಬೇರೆ ಬೇರೆ ಏರಿಯಾ, ಸವಣೂರು ಮಂದಿ ಹಳ್ಳಿ ಇದು ಒಂದು ಏರಿಯಾದ ಲಾಶಾಘಟ್ಟ, ಕಮಾಲ್ ಬಂಗಡಿ, ಜುಮ್ಮಾ ಬಜಾರ ಮತ್ತು ಪಲಾಟ ಎಲ್ಲ ಹಳ್ಳಿ ಎಲ್ಲ ಬಾಜು ಆಗಬಾರ್ದಿತ್ತು ಸರ್.
ಹಾಂ ಹಾಂ ಈ ಥರ ಆಗ್ಬಾರ್ದಿತ್ತಲ್ರಿ.
ಭಾಳ ಭಾಳ ಈಗ ಏನು ಮಾಡ್ತಾರೆ ಸರ್?
ಒಬ್ಬೊಬ್ಬರ ಮಕ್ಕಳು ಇರ್ತಾರ, ದುಡ್ಕೊಂಡು ತಿನ್ನೋರು ಇರ್ತಾರ.
ಹೌದು ಸರ್, ಹೌದು.
ನಮ್ಮದು ಒಬ್ಬ ಹುಡುಗ ಸತ್ತಲ್ಲ ನೋಡಿದ್ದು 2 ತಿಂಗಳಿಂದ ಇದು ಲಗ್ನ ಆಗಿ.
2 ದಿನ ಆಯ್ತು ಲಗ್ನ, 2 ತಿಂಗಳ ಲಗ್ನ ಆಗಿ.
ನಿಮ್ಮ ಹುಡುಗನ?
ಹಾಂ, ನಾವು ಪ್ರತಿ ವಾರ ಹೋಗ್ತೀವಿ ಸಂತಿಗೆ.
ನಮ್ಮ ತಂಗಿ ಮಗ ರೀ ಡೆತ್ ಆಗ್ಯಾನ.
ಹೆಸರು ಅವ್ರದ್ದು?
ಯಾರು?
ಅವ್ರ ಡೆತ್ ಆದವ್ರದ್ದು?
ಅಸ್ಲಂ ಬೆಣ್ಣಿ ಸರ್.
ಅಸ್ಲಂ ಬೆಣ್ಣೆ ಅಂತ. ಭಾಳ ತೊಂದರೆ ಸರ್ ಪಾಪ ಅವರು.
ನಿಮ್ಮ ಹೆಸರು?
ಆಗ್ಬೇಕಿತ್ತಿಲ್ಲ ಅದ ಭಾಳ.
ಆಗ್ಬಾರ್ದಾಗಿತ್ತಂತ ಬಂದು. ನಿಮ್ಮ ಹೆಸರು?
ದಾದಾಪೀರ್ ಅಂತ.